ಪ್ರಿಯ ವೀಕ್ಷಕರೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಇವತ್ತು ಬಂಗಾರವನ್ನು ಹೇಗೆ ಚೆಕ್ ಮಾಡಬೇಕು, ಮತ್ತು ಅದರಲ್ಲಿ ಒಂದು ವೇಳೆ ಬೆಳ್ಳಿ ಮಿಕ್ಸ್ ಆಗಿದ್ದರೆ ಅದನ್ನು ಹೇಗೆ ಚೆಕ್ ಮಾಡಬೇಕು, ತಾಮ್ರ ಮಿಕ್ಸ್ ಆಗಿದ್ದರೆ ಅದನ್ನು ಹೇಗೆ ಚೆಕ್ ಮಾಡಬೇಕು, ಕಬ್ಬಿಣ ಮಿಕ್ಸ್ ಆಗಿದ್ದರೆ ಅದನ್ನು ಹೇಗೆ ಚೆಕ್ ಮಾಡಬೇಕು, ಮತ್ತು ಬೆಳ್ಳಿ ಮಿಕ್ಸ್ ಆಗಿದ್ದರೆ ಅದನ್ನು ಐಡೆಂಟಿಫೈ ಮಾಡಿದ್ರೆ ಅದು ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ, ತಾಮ್ರ ಮಿಕ್ಸ್ ಇದ್ದರೆ ಅದು ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ, ಮತ್ತು ಕಬ್ಬಿಣ ಮಿಕ್ಸ್ ಇದ್ದರೆ ಅದು ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿನ ಹೇಳೋದಕ್ಕಿಂತ ಮುಂಚೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೀವು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೊಂದು ಮೋಟಿವೇಶನ್ ಸಿಕ್ಕಾಗ ಆಗುತ್ತೆ ಹೊಸ ಹೊಸ ಕಂಟೆಂಟ್ಗಳನ್ನು ಮಾಡೋದಕ್ಕೆ. ಹಾಗಾದರೆ ಬನ್ನಿ, ನಿಮ್ಮ ಬಂಗಾರದಲ್ಲಿ ಬೆಳ್ಳಿ ಮಿಕ್ಸ್ ಆಗಿದ್ದರೆ ಅದನ್ನು ಹೇಗೆ ಚೆಕ್ ಮಾಡಬೇಕು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಫಸ್ಟು ಒಂದು ಸ್ಟೋನ್ ತೊಗೋಬೇಕು. ಆ ಸ್ಟೋನ್ನ ತೊಗೊಂಡು ಆಮೇಲೆ ಗೋಲ್ಡನ್ನು ಮಿನಿಮಮ್ ನಾಲ್ಕರಿಂದ ಐದು ಸಾರಿ ಅಪ್ರೈಸ್ ಮಾಡಬೇಕು. ಅಪ್ರೈಸ್ ಮಾಡಿ ಅದರ ಮೇಲೆ ಆ್ಯಸಿಡ್ನ ಬಿಡಬೇಕು, ಆಮೇಲೆ ಸಾಲ್ಟ್ ವಾಟರ್ನ ಬಿಡಬೇಕು. ನಿಮ್ಮ ಬಂಗಾರದಲ್ಲಿ ಬೆಳ್ಳಿ ಮಿಕ್ಸ್ ಇದ್ದರೆ ನೀವು ಐದಲ್ಲ ಹತ್ತು ಸಾರಿ ಅದನ್ನು ಅಪ್ರೈಸ್ ಮಾಡಿದರೆ ಅದು ಯಾವ ರಿಯಾಕ್ಷನ್ ಆಗಲ್ಲ. ಹಾಗಾಗಿ ನಿಮ್ಮ ಬಂಗಾರದ ಒಂದು ಮೂಲೆಯಲ್ಲಿ ಅದನ್ನು ಸಣ್ಣದಾಗಿ ಕೊಯ್ಬೇಕು. ಕೊಯ್ದ ನಂತರ ಅದರ ಮೇಲೆ ಆ್ಯಸಿಡ್ನ ಬಿಡಬೇಕು. ಆ್ಯಸಿಡ್ನ ಬಿಟ್ಟು ಆಮೇಲೆ ಸಾಲ್ಟ್ ವಾಟರ್ನ ಹಾಕಬೇಕು. ಸಾಲ್ಟ್ ವಾಟರ್ನ ಹಾಕಿ ಹತ್ತು ಸೆಕೆಂಡ್ ಅದಕ್ಕೆ ಟೈಮ್ ಕೊಡಬೇಕು. ಟೈಮ್ ಕೊಟ್ಟ ನಂತರ ಅದು ರಿಯಾಕ್ಷನ್ ಆಗುತ್ತೆ. ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ ಅಂದರೆ ವೈಟ್ ಕಲರ್ ರಿಯಾಕ್ಷನ್ ಆಗುತ್ತೆ. ಅದು ವೈಟ್ ಕಲರ್ ರಿಯಾಕ್ಷನ್ ಆದರೆ ಅದರಲ್ಲಿ ಬೆಳ್ಳಿ ಮಿಕ್ಸ್ ಇದೆ ಅಂಥೇಳಿ minimum forty to fifty percent ಅದರಲ್ಲಿ ಬೆಳ್ಳಿ ಮಿಕ್ಸ್ ಇರುತ್ತೆ. ನಿಮ್ಮ ಬಂಗಾರದಲ್ಲಿ ಕಬ್ಬಿಣ ಮಿಕ್ಸ್ ಇದ್ದರೆ ಅದನ್ನು ಹೇಗೆ ಐಡೆಂಟಿಫೈ ಮಾಡಬೇಕು? ಒಂದು ವೇಳೆ ಅದನ್ನು ಐಡೆಂಟಿಫೈ ಮಾಡಿದ್ರೆ ಅದು ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ. ಇದಕ್ಕೆ ಎರಡು ಪ್ರೋಸೆಸ್ ಇದ್ದಾವೆ. ಒಂದು ಈಸಿ ಪ್ರೋಸೆಸ್ ಇದೆ, ಯಾವುದೇ ಕಲರ್ ರಿಯಾಕ್ಷನ್ ಆಗದೇನೆ, ಕೊಯ್ದೇನೆ, ಅಪ್ರೈಸ್ ಮಾಡ್ದೇನೆ ಅದನ್ನು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಯಾವ ರೀತಿ ಅಂದರೆ ಅಯಸ್ಕಾಂತ ಇರುತ್ತಲ್ಲ, ಅಯಸ್ಕಾಂತವನ್ನು ಗೋಲ್ಡಿನ ಮೇಲೆ ಹಿಡಿದ್ರೆ ಅದು ಆಕರ್ಷಣೆ ಆದರೆ ಅದು ಮಿಕ್ಸ್ ಇದೆ ಅಂತೇಳಿ. ಒಂದು ವೇಳೆ ಆಕರ್ಷಣೆ ಆಗದೇ ಇದ್ದರೆ ಅದರಲ್ಲಿ ಏನು ಮಿಕ್ಸ್ ಇಲ್ಲ ಅಂತೇಳಿ. ಯಾಕಂದರೆ ಗೋಲ್ಡ್ಗೆ ಆಕರ್ಷಣೆ ಇರೋದಿಲ್ಲ, ಅಟ್ರಾಕ್ಷನ್ ಇರೋದಿಲ್ಲ. ಮತ್ತು ನೆಕ್ಸ್ಟ್ ಎರಡನೇ ಪ್ರೋಸೆಸ್ ಏನಂದರೆ ಅದನ್ನು ಕೊಯ್ಬೇಕು. ಒಂದು ಸ್ಮಾಲಾಗಿ ಒಂದು ಮೂಲೆಯಲ್ಲಿ ಕೊಯ್ದು ಆ್ಯಸಿಡ್ ಬಿಟ್ಟು ಸಾಲ್ಟ್ ವಾಟರ್ ಬಿಟ್ಟು ಟೈಮ್ ಕೊಟ್ಟರೆ, ಅಂದರೆ ಮಿನಿಮಮ್ ಐದರಿಂದ ಆರು ಸೆಕೆಂಡ್ ಟೈಮ್ ಕೊಟ್ಟರೆ ಅದು ಬ್ಲೂ ಅಥವಾ ಬ್ಲ್ಯಾಕ್ ಕಲರ್ ರಿಯಾಕ್ಷನ್ ಆಗುತ್ತೆ. ಈ ರೀತಿ ಅದು ರಿಯಾಕ್ಷನ್ ಆದರೆ ಅದರಲ್ಲಿ ಕಬ್ಬಿಣ ಮಿಕ್ಸ್ ಇದೆ ಅಂಥೇಳಿ. ಎಷ್ಟು ಪರ್ಸೆಂಟ್ ಮಿಕ್ಸ್ ಮಾಡಿರ್ತಾರೆ ಅಂದರೆ ಐವತ್ತು ಪರ್ಸೆಂಟ್, ಮಿನಿಮಮ್ ಐವತ್ತು ಪರ್ಸೆಂಟ್ ಕಂಪಲ್ಸರಿ ಮಿಕ್ಸ್ ಮಾಡಿರ್ತಾರೆ. ನಿಮ್ಮ ಬಂಗಾರದಲ್ಲಿ ತಾಮ್ರ ಮಿಕ್ಸ್ ಇದ್ದರೆ ಅದನ್ನು ಹೇಗೆ ಐಡೆಂಟಿಫೈ ಮಾಡಬೇಕು? ಒಂದು ವೇಳೆ ಐಡೆಂಟಿಫೈ ಮಾಡಿದ್ರೆ ಅದು ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಸ್ಟೋನ್ ತೊಗೊಳ್ರಿ, ಅದ್ರ ಮೇಲೆ ನಾಲ್ಕರಿಂದ ಐದು ಬಾರಿ ಅಪ್ರೈಸ್ ಮಾಡಿರಿ. ಕೆಲವೊಂದು ಸಾರಿ ಅಪ್ರೈಸ್ ಮಾಡಿದಾಗಲೇ ಅದು ರಿಯಾಕ್ಷನ್ ಆಗುತ್ತೆ, ಕೆಲವೊಂದು ಸಾರಿ ಅದನ್ನು ಕೊಯ್ಬೇಕಾಗುತ್ತೆ. ನೀವು ಅಪ್ರೈಸ್ ಮಾಡಿರಿ, ಅಪ್ರೈಸ್ ಮಾಡಿ ಅದಕ್ಕೆ ನೈಟ್ರಿಕ್ ಆ್ಯಸಿಡ್ನ ಬಿಡ್ರಿ, ಆಮೇಲೆ ಸಾಲ್ಟ್ ವಾಟರ್ ಬಿಡ್ರಿ. ರಿಯಾಕ್ಷನ್ ಯಾವ ಕಲರ್ ರಿಯಾಕ್ಷನ್ ಆಗುತ್ತೆ ಅಂದರೆ ಗ್ರೀನ್ ಕಲರಲ್ಲಿ ರಿಯಾಕ್ಷನ್ ಆಗುತ್ತೆ. ಅದು ಒಂದು ವೇಳೆ ನೀವು ಅಪ್ರೈಸ್ ಮಾಡಿದ ತಕ್ಷಣ ರಿಯಾಕ್ಷನ್ ಆದರೆ ಓಕೆ, ರಿಯಾಕ್ಷನ್ ಆಗಲಿಲ್ಲ ಅಂದರೆ ಅದನ್ನೊಂದು ಸ್ಮಾಲಾಗಿ ಒಂದು ಮೂಲೆಯಲ್ಲಿ ಕೊಯ್ರಿ. ಕೊಯ್ದು ಅದ್ರ ಮೇಲೆ ಆ್ಯಸಿಡ್ನ ಬಿಡ್ರಿ. ಆ್ಯಸಿಡ್ ಬಿಟ್ಟ ತಕ್ಷಣವೇ ಅದು ರಿಯಾಕ್ಷನ್ ಆಗುತ್ತೆ. ನೀವು ಆಮೇಲೆ ಅದಕ್ಕೆ ಸಾಲ್ಟ್ ವಾಟರ್ ಬಿಟ್ಟರೆ ಉಪಯೋಗ ಇಲ್ಲ.
ನೀವು ಆ್ಯಸಿಡ್ ಮಾತ್ರ ಬಿಡಬೇಕು. ಸಾಲ್ಟ್ ವಾಟರ್ ಬಿಟ್ಟರೆ ಅದು ತನ್ನ ಬಣ್ಣನ ಬಿಡೋದಿಲ್ಲ, ಆ್ಯಸಿಡ್ಗೆ ಅದು ರಿಯಾಕ್ಷನ್ ಆಗುತ್ತೆ. ನೀವು ಆ್ಯಸಿಡ್ ಬಿಟ್ಟ ತಕ್ಷಣವೇ ಅದು ಗ್ರೀನ್ ಕಲರಲ್ಲಿ ರಿಯಾಕ್ಷನ್ ಆಗುತ್ತೆ. ಈ ರೀತಿ ಅದು ರಿಯಾಕ್ಷನ್ ಆದರೆ ಅದರಲ್ಲಿ ತಾಮ್ರ ಮಿಕ್ಸ್ ಇದೆ ಅಂತ ಹೇಳಿ. ಅದರಲ್ಲಿ ಎಷ್ಟು ಪರ್ಸೆಂಟ್ ತಾಮ್ರ ಮಿಕ್ಸ್ ಮಾಡಿರ್ತಾರೆ ಅಂದರೆ ಸಾಮಾನ್ಯವಾಗಿ ಐವತ್ತು ಪರ್ಸೆಂಟ್ ಸಾಮ ಮಿಕ್ಸ್ ಮಾಡಿರ್ತಾರೆ. ಇಪ್ಪತ್ತೈದು ಪರ್ಸೆಂಟ್ ಮಿಕ್ಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಗೋಲ್ಡ್ ಓಕೆ ಅಂತೇಳಿ. ಬಟ್ ಐವತ್ತು ವೀಕ್ಷಕರಿಗೆ ಇನ್ನೊಂದು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿರೋ ಮಾಹಿತಿ ಥರ ಮತ್ತು ಅದರಲ್ಲಿ ಬೆಳ್ಳಿ ಮಿಕ್ಸ್ ಇದೆ, ಮತ್ತು ಬಾ ಕಬ್ಬಿಣ ಮಿಕ್ಸ್ ಇದೆ, ತಾಮ್ರ ಮಿಕ್ಸ್ ಇದೆ ಅಂತೇಳಿ ನೀವು ಬಂಗಾರನ ಕೊಯ್ಯೋಕೆ ಹೋಗ್ಬೇಡ್ರಿ. ಜಸ್ಟು ನಿಮಗೆ ತಿಳುವಳಿಕೆಗೋಸ್ಕರ ನಾನು ಇದನ್ನು ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ. ಮತ್ತು ನೀವು ಕೊಯ್ದ ತಕ್ಷಣ ಅದು ರಿಯಾಕ್ಷನ್ ಆಗಲಿಲ್ಲ ಅಂತೇಳಿ ನನ್ನ ಮೇಲೆ ಆಪಾದನೆ ಹೊರಿಸ್ಬಿಡ್ರಿ. ಇದು ನಿಮ್ಮ ತಿಳುವಳಿಕೆಗೋಸ್ಕರನೇ ಮಾತ್ರ ನಾನು ನಿಮ್ಗೆ ಹೇಳ್ತಾ ಇರೋದು. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.